ನಾಡ್ದು ಏಪ್ರಿಲ್ 2ನೇ ತಾರೀಕಿಗೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಮಾವೇಶ ನಡೆಯಲಿಕ್ಕಿದೆ. ಈ ಒಂದು ಸಮಾವೇಶ ತೆಂಕಿಲದ ಸ್ವಾಮಿ ಕಲಾಮಂದಿರದಲ್ಲಿ ನಡೀತಿದೆ. ಮಧ್ಯಾಹ್ನ 2 ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಳ, ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್, ನಮ್ಮ ಅಭ್ಯರ್ಥಿಗಳಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು, ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ. ಹಾಗೂ ನಮ್ಮ ಮೈಸೂರಿನ ಸಂಸದರಾದ ಪ್ರತಾಪ್ ಸಿಂಗ್ ಅವರನ್ನು ನಾವು ಈಗಾಗಲೇ ಮಾತಾಡಿದ್ದೇವೆ. ಅವರು ಕೂಡ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಒಟ್ಟು ಈ ಸಮಾವೇಶದಲ್ಲಿ ನಮ್ಮ ಎಲ್ಲ 221 ಬೂತ್ಗಳಿಂದ ನಮ್ಮ ಎಲ್ಲ ಕಾರ್ಯಕರ್ತರು, ಜನಪ್ರತಿನಿಧಿಗಳು ಹಾಗೂ ಪಕ್ಷದ ಹಿತೈಷಿಗಳು ಸುಮಾರು 3000ಕ್ಕೂ ಮಿಕ್ಕಿ ಭಾಗವಹಿಸಲಿದ್ದಾರೆ. ಒಟ್ಟು ಈ ಒಂದು ಚುನಾವಣೆ ಘೋಷಣೆ ಆದಮೇಲೆ ನಮ್ಮ ಎಲ್ಲ ಮಹಾಶಕ್ತಿ ಕೇಂದ್ರದ ಸಭೆಗಳು, ಶಕ್ತಿ ಕೇಂದ್ರದ ಸಭೆಗಳು ಹಾಗೂ ಬೂತ್ ಸಮಿತಿಯ ಸಭೆಗಳು ಈಗಾಗಲೇ ನಡೆದಿದೆ. ಈಗ ಈ ಒಂದು ಸಮಾವೇಶದ ಉದ್ದೇಶದಿಂದ ಪುನಃ ಒಮ್ಮೆ ಎಲ್ಲ ಬೂತ್ಗಳಲ್ಲಿ ನಿನ್ನೆ ಮತ್ತು ಇವತ್ತು ಸಭೆಗಳು ನಡೀತಾ ಇದೆ. ಒಟ್ಟು ನಮ್ಮ ಅಭ್ಯರ್ಥಿ ಘೋಷಣೆ ಆದ ಮೇಲೆ ನಮ್ಮ ಅಭ್ಯರ್ಥಿ ಕೂಡ ಪುತ್ತೂರು ಕ್ಷೇತ್ರಕ್ಕೆ 2 ಬಾರಿ ಭೇಟಿ ನೀಡಿದ್ದಾರೆ. ಪ್ರಥಮವಾಗಿ 14ನೇ ತಾರೀಕಿಗೆ ನಮ್ಮ ಆರಾಧ್ಯ ದೇವವಾದ ಮಾತಬಾರ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಕೆಲವು ಪ್ರಮುಖರ ಮನೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಆಮೇಲೆ 22ನೇ ತಾರೀಕಿಗೆ ನಮ್ಮ ಎಲ್ಲ ಮಹಾಶಕ್ತಿ ಕೇಂದ್ರಗಳಲ್ಲಿ ನಾವು ಸಭೆಗಳನ್ನು ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗವಹಿಸುವ ಮೂಲಕ ಇಡೀ ದಿವಸ ಪುತ್ತೂರು ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡುವಂತ ಕೆಲಸ ಮಾಡಿದ್ದಾರೆ. ಈ ಬಾರಿಯ ಒಂದು ಚುನಾವಣೆಯಲ್ಲಿ ಕಳೆದ ನಮ್ಮ ಲೋಕಸಭಾ ಚುನಾವಣೆಯ ಒಂದು ಅಂತರದಿಂದ ಹೆಚ್ಚಿನ ಅಂತರದಲ್ಲಿ ಗೆಲ್ಲುವಂತ ಒಂದು ಭರವಸೆಯನ್ನ ನಾವು ಇಟ್ಟುಕೊಂಡಿದ್ದೇವೆ. ಕಾರ್ಯಕರ್ತರು ಕೂಡ ಆ ರೀತಿಯ ಹುಮ್ಮಸ್ಸಿನಲ್ಲಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಸುಮಾರು 30,000ಕ್ಕಿಂತ ಮೇಲ್ಪಟ್ಟು ಅಂತರದಿಂದ ನಾವು ಗೆದ್ದಿದ್ದೇವೆ. ಈ ಬಾರಿ ಆ ಅಂತರವನ್ನ ಸುಮಾರು 40,000ಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ಲುವ ಭರವಸೆಯನ್ನು ನಾವು ಇಟ್ಕೊಂಡಿದ್ದೇವೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ಎಲ್ಲ ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಕಳೆದ ನಮ್ಮ ಕೇಂದ್ರ ಸರ್ಕಾರದ 10 ವರ್ಷದ ಯೋಜನೆಗಳು, ಸಾಧನೆಗಳು ಇದನ್ನ ಸಾಹಿತ್ಯದ ಮೂಲಕ ಮತ್ತು ಮನೆ ಮನೆಗೆ ಭೇಟಿ ಕೊಡುವ ಮೂಲಕ ಎಲ್ಲ ಜನರಲ್ಲಿ ತಿಳಿಯಪಡಿಸುವ ಮೂಲಕ ಆ ಒಂದು ಚುನಾವಣೆಯಲ್ಲಿ ನಮ್ಮ ಪರವಾಗಿ ಎಲ್ಲ ಒಂದು ಮತದಾರರು ಮತದಾನ ಮಾಡುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಇವತ್ತು ಈ ಒಂದು ಚುನಾವಣೆಯಲ್ಲಿ ನಮ್ಮ ಮತದಾರರ ಪಟ್ಟಿಯಲ್ಲಿ ನೋಂದಾಯಿತ ಹೆಸರುಗಳು, ಅವರು ಯಾರು ನಮ್ಮ ಕ್ಷೇತ್ರದಲ್ಲಿ ಇಲ್ವೋ ಅವರನ್ನು ಕೂಡ ಮುಟ್ಟುವಂತ ಕೆಲಸ ನಮ್ಮ ಬೂತ್ನಿಂದ ಮತ್ತು ನಮ್ಮ ಕಾರ್ಯಕರ್ತರಿಂದ ಆಗ್ತಾ ಇದೆ. ವಿಶೇಷವಾಗಿ ಪುತ್ತೂರಿನ ಜಾತ್ರೆ ಸಂದರ್ಭದಲ್ಲಿ ಪುತ್ತೂರು ಕ್ಷೇತ್ರದ ಮತದಾರರು ಹೆಚ್ಚಿನವರು ಪುತ್ತೂರಿಗೆ ಬರ್ತಾರೆ. ಅವರನ್ನು ಈ ಮೊದಲೇ ನಾವು ಸಂಪರ್ಕ ಮಾಡಿ ನಾಳೆ ದಿನ ಚುನಾವಣೆಯಲ್ಲಿ ಅವರು ಕೂಡ ಭಾಗವಹಿಸುವ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಒಟ್ಟು ಈ ಚುನಾವಣೆಯ ಒಂದು ಕೆಲಸ ಕಾರ್ಯ ಈಗಾಗಲೇ ಒಂದು ಸುತ್ತು ನಮ್ಮ ಎಲ್ಲ ಬೂತ್ನಲ್ಲಿ ಸೇರುವ ಮೂಲಕ ಆ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಈಗ ಎರಡನೇ ಸುತ್ತು ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರು ಸೇರುವ ಮೂಲಕ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದು ಸಾಹಿತ್ಯಗಳು ಈಗ ಬಂದಿದೆ, ಅಭ್ಯರ್ಥಿಯ ಪರಿಚಯ ಪತ್ರ ಕೂಡ ಬಂದಿದೆ. ಅದನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಇನ್ನು 2-3 ದಿನಗಳಲ್ಲಿ ಅದು ಕೂಡ ಆರಂಭ ಆಗ್ತದೆ. ಆ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಈಗ ನಡೀತಾ ಇದೆ.